ರಸ್ತೆಯ ತಡೆಗೋಡೆಯ ಮೇಲೆ ಹಾಯಾಗಿ ಕುಳಿತಿರುವಂತಹ ಚಿರತೆಯನ್ನ ಆಂಬ್ಯುಲೆನ್ಸ್ ಚಾಲಕರೊಬ್ಬರು ತಮ್ಮ ಮೊಬೈಲ್ನಲ್ಲಿ ಸೆರೆ ಹಿಡಿದಿದ್ದಾರೆ. ನೀವು ಈ ದೃಶ್ಯದಲ್ಲಿ ಗಮನಿಸಬಹುದು. ದಿಂಡಿಗಲ್ ರಾಷ್ಟ್ರೀಯ ಹೆದ್ದಾರಿ ಹಾದು ಹೋಗುವ ಚಾಮರಾಜನಗರ ಗಡಿಭಾಗವಾದ ದಿಂಬಂ ಘಟ್ಟ ಪ್ರದೇಶದ ತಡೆಗೋಡೆಯ ಮೇಲೆ ಚಿರತೆ ಹಾಯಾಗಿ ಕುಳಿತಿರುವ ದೃಶ್ಯ ಕಂಡುಬಂದಿದೆ. ತಮಿಳುನಾಡಿನಿಂದ ಚಾಮರಾಜನಗರಕ್ಕೆ ಬರ್ತಾ ಇದ್ದ ವೇಳೆ ದಿಂಬಂನ 27ನೇ ತಿರುವಿನ ತಡೆಗೋಡೆಯ ಮೇಲೆ ಚಿರತೆ ಹಾಯಾಗಿ ಕುಳಿತಿದ್ದನ್ನು ಕಂಡ ಆಂಬ್ಯುಲೆನ್ಸ್ ಚಾಲಕ ವಿಡಿಯೋ ಮಾಡಿದ್ದಾರೆ. ಸಾಕಷ್ಟು ಸಮಯ ಕುಳಿತಿದ್ದ ಚಿರತೆ ಬಳಿಕ ತಡೆಗೋಡೆಯನ್ನ ಇಳಿದು ಕಾಡಿನತ್ತ ಹೊರಟು ಹೋಗಿದೆ.
ಹೆಂಗೆ ಆಯಾಗ.
ಹಾಯಾಗಿ ಕುಳಿತಿದ್ದ ಚಿರತೆಗೆ ಆಂಬ್ಯುಲೆನ್ಸ್ ಚಾಲಕನಿಂದ ನಿದ್ರಾ ಭಂಗವಂದಂತೆ ಆಗಿದ್ದು, ಮನುಷ್ಯರ ಸಾವಾಸವೇ ಸಾಕು ಎಂಬಂತೆ ಕ್ಷಣಾರ್ಧದಲ್ಲೇ ಅಲ್ಲಿಂದ ಮಾಯವಾಗಿದೆ. ಇನ್ನು ಈ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದೆ.
ಯಾವ ಯಾಣ ತಿಂದು ಬಿಡೋದ ಕಂಪ್ಳೆದು ಕಂಪ್ಳೆ ಯಾಣ ತಿಂದು ಬಿಡೋದು, ಅದಕ್ಕೆ ಹೋಯ್ತಾ ಇಲ್ಲ. ಅಲ್ಲಿ ಹೆಂಗೆ ಮಣಗಿದ್ದು ನಿದ್ದೆ ಮಾಡುತ್ತ ಕಣಿ.